Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮಾಡ್ತಿರುವಂಥ ರೆಸಿಪಿ, ಅಂಗನವಾಡಿಲಿ ಪುಷ್ಟಿ ಪೌಡರನ್ನು ಕೊಡ್ತಾರಲ್ವ, ಆ ಪುಷ್ಟಿ ಪೌಡರನ್ನು ಯೂಸ್ ಮಾಡಿಕೊಂಡು ಲಡ್ಡುನ ಮಾಡ್ತಾಯಿದ್ದೀನಿ. ಈ ಒಂದು ಲಡ್ಡುನ ಒಂದ್ಸರಿ ಟ್ರೈ ಮಾಡಿ, ಇನ್ಯಾವತ್ತೂ ನೀವು ಈ ಪುಷ್ಟಿ ಪೌಡರನ್ನು ವೇಸ್ಟ್ ಮಾಡೋದೇ ಇಲ್ಲ. ತುಂಬ ಜನ ವೇಸ್ಟ್ ಮಾಡ್ತಿದ್ದಾರೆ, ಈ ಪುಷ್ಟಿ ಪೌಡರನ್ನು ಯೂಸ್ ಮಾಡ್ಕೋತಿಲ್ಲ. ಅವರು ಈ ಒಂದು ರೆಸಿಪಿನ ನೋಡಿ ಖಂಡಿತ ಟ್ರೈ ಮಾಡಿ, ಇನ್ಯಾವತ್ತೂ ನೀವು ವೇಸ್ಟ್ ಮಾಡಲ್ಲ. ಬನ್ನಿ, ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪುಷ್ಟಿ ಪೌಡರ್ ಜೊತೆ ಒಂದು ಕಾಲು ಕಪ್ ಕಡಲೆ ಬೀಜನ ಹುರಿದುಬಿಟ್ಟು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅಚ್ಚು ಬೆಲ್ಲನ ತುರಿದು ಇಟ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಬೇಕು ಅಂದರೆ ಎರಡು ಅಚ್ಚು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ಒಂದು ಅಚ್ಚು ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಯಾಲಕ್ಕಿನ ಜಜ್ಜಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ಒಣ ಕೊಬ್ಬರಿ ಬದಲು ಹಸಿ ತೆಂಗಿನಕಾಯಿ ತುರಿನೂ ಹಾಕ್ಕೊಂಡ್ರೆ ಅದು ಇನ್ನೂ ಟೇಸ್ಟು ಸಖತ್ತಾಗಿ ಬರುತ್ತೆ. ಈಗ ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಇದು ಇಷ್ಟನ್ನು ಯೂಸ್ ಮಾಡ್ಕೊಳ್ಳೋದಕ್ಕಾಗಲ್ವಲ್ಲ, ಅದಕ್ಕೆ 1 ಕಪ್ ಪುಷ್ಟಿ ಪೌಡರನ್ನು ತಗೋತಾ ಇದ್ದೀನಿ. ಈಗ ನಾನು ಓಪನ್ ಮಾಡಿ 1 ಕಪ್ಗೆ ಪುಷ್ಟಿ ಪೌಡರನ್ನು ಹಾಕೋತಾ ಇದ್ದೀನಿ. ಈ ಪುಷ್ಟಿ ಪೌಡರು ಓಪನ್ ಮಾಡಿದ ಮೇಲೆ ನಾವು ಯಾವುದೇ ರೀತಿ ಗಾಳಿ ಆಡದೇ ಇರೋ ಥರ ಮತ್ತು ಸೂರ್ಯನ ಬೆಳಕು ಬೀಳದೇ ಇರೋ ಥರ ನಾವು ಸ್ಟೋರ್ ಮಾಡಬೇಕು. ಹಾಗಾಗಿ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಬೇಕಲ್ವ. ಸೊ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇರೋದು ಪೋರ್ಟೇಬಲ್ ಸೀಲಿಂಗ್ ಮಿಷಿನನ್ನು ಯೂಸ್ ಮಾಡಿಕೊಂಡು ನಾನು ಇಲ್ಲೇ ಕ್ಲೋಸ್ ಮಾಡ್ಕೋತೀನಿ. ಓಪನ್ ಆಗಿರೋದನ್ನು ಕ್ಲೋಸ್ ಮಾಡಿಕೊಂಡು ಎತ್ತಿಟ್ಕೊಳೋದ್ರಿಂದ ನಮ್ಗೆ ಯಾವುದೇ ರೀತಿ ಫುಡ್ಡು ಬೇಗ ಹಾಳಾಗೋದಿಲ್ಲ. ಈ ಥರ ಒಂದು ಸೀಲಿಂಗ್ ಮಿಷಿನನ್ನು ಯೂಸ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರೂ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ಬೆಲ್ಲನ ಕಾಯಿಸಿ ಎತ್ತಿಟ್ಕೋತೀನಿ. ಸ್ವಲ್ಪ ಅಂಟು ಬಂದರೆ ಸಾಕು. ಇದು ಸ್ವಲ್ಪ ಅಂಟು ಬಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕರಗಿಸ್ಕೊಂಡು ಒಂದು 2-3 ಮಿನಿಟ್ಸು ಕುದಿಸ್ಕೊಳ್ಳಿ. ಅಂಟು ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ನೋಡಿ, ಈ ಥರ ಕುದಿಸ್ಕೊಂಡಿದ್ದಾದಮೇಲೆ ನಾನು ಇದನ್ನು ಸೈಡ್ಗೆ ಎತ್ತಿಟ್ಕೋತೀನಿ. ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ 1 ಕಪ್ಪು ಪುಷ್ಟಿ ಪೌಡರನ್ನು ಹಾಕ್ಕೊಂಡು ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಅಂದರೆ ಯಾವುದೇ ರೀತಿ ಎಣ್ಣೆ ತುಪ್ಪ ನೀವು ಯೂಸ್ ಮಾಡ್ಕೊಬೋದು, ಬಟ್ ನಾನಿಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪನ ಯೂಸ್ ಮಾಡ್ಕೋತಾ ಇಲ್ಲ. ಹಾಗೆ ಡ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ. ಇದು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಯಾವುದೇ ರೀತಿ ಹೈ ಫ್ಲೇಮ್ ಇಡಬೇಡಿ, ಸೀದೋಗ್ಬಿಡುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊಳೋದ್ರಿಂದ ನಮಗೆ ಈ ಒಂದು ಅದು ಸ್ಮೆಲ್ ಅಂತೀರಲ್ವ ಸ್ವಲ್ಪ ಜನ, ಆ ಸ್ಮೆಲ್ಲೆಲ್ಲ ಬರೋದಿಲ್ಲ ಈ ಥರ ಹುರ್ಕೊಂಡು ಮಾಡ್ಕೊಂಡು ತಿನ್ನೋದ್ರಿಂದ. ಹಾಗೆ ಒಣ ಕೊಬ್ಬರಿನೂ ಸಹ ಹಾಕ್ಕೊಂಡು ನಾನಿಲ್ಲಿ ಅದ್ರ ಜೊತೆನೇ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಕಡಲೆ ಬೀಜನ ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಹಾಕೋತಾ ಇದ್ದೀನಿ. ಫುಲ್ಲು ಫೈನಾಗೇನು ರುಬ್ಬೋದು ಬೇಡ, ಸ್ವಲ್ಪ ತರ್ತರಿಯಾಗಿದ್ರೇ ನಮಗೆ ಮಧ್ಯೆ ಮಧ್ಯೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಸಿಗ್ತಾ ಇದ್ದಾಗ. ಈ ಥರ ಎಲ್ಲನೂ ನಾನು ಹಾಕ್ಕೊಂಡು ಹುರ್ಕೊಂಡಿದ್ದಾದಮೇಲೆ ಇದಕ್ಕೇ ನಾವು ಆಲ್ರೆಡಿ ಕಾಯಿಸಿ ಎತ್ತಿಟ್ಕೊಂಡಿದ್ವಲ್ಲ ಬೆಲ್ಲನ, ಅದು ಸ್ವಲ್ಪ ಅದನ್ನು ಸಹ ಹಾಕ್ಕೊಂಡು ನಾನಿಲ್ಲಿ ಸೋಸ್ಕೋತಾ ಇದ್ದೀನಿ ನೋಡಿ. ಸೋಸ್ಕೊಳ್ಳೋದ್ರಿಂದ ನಮಗೆ ಕಡ್ಡಿ, ಕಸ, ಕಲ್ಲು ಏನಾದರೂ ಇದ್ದರೆ ಜರಡಿಲಿನೇ ಉಳ್ಕೊಂಬಿಡುತ್ತೆ, ನಮಗೆ ಲಡ್ಡು ಮಾಡೋದ್ರಲ್ಲಿ ಬೀಳೋದಿಲ್ಲ. ಹಾಗಾಗಿ ನೋಡಿ, ನಾನು ಬೆಲ್ಲದ ನೀರನ್ನು ಸಹ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಸ್ವೀಟು ಸ್ವಲ್ಪ ಜಾಸ್ತಿ ಬೇಕಂದರೆ ನಾನಿಲ್ಲಿ 1 ಕಪ್ಪು ಪುಷ್ಟಿ ಪೌಡರ್ಗೆ ಒಂದು ಅಚ್ಚು ಬೆಲ್ಲ ಅಷ್ಟೇ ತೊಗೊಂಡಿದ್ದೆ. ಬಟ್ ಆದರೂ ತುಂಬಾ ಟೇಸ್ಟಿಯಾಗಿತ್ತು. ಸ್ವೀಟ್ ಸ್ವಲ್ಪ ಕಡಿಮೆ ಇತ್ತು. ನಿಮಗೆ ಬೇಕು ಅಂದರೆ 2 ಅಚ್ಚು ಹಾಕ್ಕೊಂಬಿಡಿ, ಇಲ್ಲ 1.5 ಅಚ್ಚು ಹಾಕ್ಕೊಳ್ಬೋದು. ಈಗ ನೋಡಿ, ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ಮಿದ್ಕೋತಾ, ಅಂದರೆ ನೀಟಾಗಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಮಿದ್ದಿ ಮಿದ್ದಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಿಮಗೆ ಉಂಡೆ ಕಟ್ಟಲಿಕ್ಕೆ ನೋಡಿ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪನೇ ತಗೊಂಡು ಉಂಡೆ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ರೀತಿ ಇನ್ನು ಮುಂದೆ ಬಿಸಾಕೋ ಮನಸ್ಸೇ ಬರೋದಿಲ್ಲ ಈ ಒಂದು ಲಡ್ಡುನ ಮಾಡ್ಕೊಂಡು ತಿಂದಾಗ. ಒಂದೇ ಒಂದು ಸರಿ ಟ್ರೈ ಮಾಡಿ ಈ ಲಡ್ಡು ರೆಸಿಪಿನ. ಈ ಒಂದು ಪುಷ್ಟಿ ಪೌಡರಲ್ಲಿ ಬೇರೆ ಬೇರೆ ಥರ ರೆಸಿಪೀಸ್ ಎಲ್ಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ದೋಸೆ, ಇಡ್ಲಿ, ಚಪಾತಿ ಬೇರೆ ಬೇರೆ ಥರ ಎಲ್ಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಒಂದೇ ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ತುಂಬ ಧನ್ಯವಾದಗಳು.